ಹಸುಗಳಿಂದ ಒಂದು ಮನೆ ಕಟ್ಕೊಂಡು ಒಂದು 2 ವರ್ಷಕ್ಕೇ ನಾನು ಈ ಶೆಡ್ಗಳೆಲ್ಲ ಮಾಡಿ ಒಂದು ಹೆಚ್ಚು ಕಮ್ಮಿ 30 ಲಕ್ಷ ಬಂಡವಾಳ ಹಾಕಿದ್ದೀನಿ. ವರ್ಷಕ್ಕೇನೆಲ್ಲ 1ರಿಂದ 1.25 ಲಕ್ಷ ಬರೀ ಗೊಬ್ಬರದಲ್ಲೇ ಬರುತ್ತೆ. ಪೆಡಾಕ್ ಮಾಡ್ಕೊಂಡ್ರೆ ಏನಂದರೆ ಹಸುಗಳು ಫ್ರೀಯಾಗಿರ್ತವೆ, ಆರೋಗ್ಯವಾಗಿರ್ತವೆ. ಅವು ಅಂದರೆ ಓಡಾಡಬೇಕು, ಹಸುಗಳು ಎಷ್ಟು ಓಡಾಡ್ತಾವೋ ಅಷ್ಟು ಹೆಲ್ದಿಯಾಗಿರ್ತವೆ. ನಾವು ಎಷ್ಟು ಪ್ರೀತಿಯಿಂದ ಸಾಕ್ತೀವಿ ಅಷ್ಟೇ ಆದಾಯ ಕೊಡ್ತಾವೆ ಸರ್ ಅವು. ನಾನೇನು ಎಕ್ಸ್ಟ್ರಾ ಏನು ಎಲ್ಲಿಂದ ಬಂಡವಾಳ ತಂದೇನು ಹಾಕಿಲ್ಲ, ಅದ್ರ ದುಡ್ಡು ಅದಕ್ಕೇನೆ ಹಾಕಿದ್ದೀನಿ. ಏನು ಹಿಂದೆ ನೋಡ್ತಾ ಇದ್ದೀರಾ, ಇದೇ ನಮ್ಮ ಶೆಡ್ಡು. ಇದು ಫಸ್ಟು ನಾವು ಮನೆ ಹತ್ರ ಇದ್ದು ಮನೆ ಹತ್ರ ಮೇಂಟೈನ್ ಮಾಡ್ತಾ ಇದ್ವಿ. ಅಂದರೆ ಇಲ್ಲಿಗೆ ನಾವು ಹಸುಗಳಲ್ಲೇ ದುಡಿದ್ಬಿಟ್ಟು ಇಷ್ಟು ಇದನ್ನ ಶೆಡ್ಡನ್ನ ಮಾಡ್ಕೊಂಡಿರೋದು. ಶೆಡ್ಡಿಗೆ ಬರೀ ಇಷ್ಟಕ್ಕೇ 1.5 ಲಕ್ಷ ಆಯಿತು ಶೀಟು ಮತ್ತು ಕಬ್ಬಣಕ್ಕೆ. ಈ ದುಡ್ಡನ್ನು ಕೂಡ ಹಸುಗಳಿಂದನೇ ನಾನು ಲೋನ್ ಮಾಡಿಸಿ ಅದ್ರ ದುಡ್ಡು ಅಲ್ಲಿಗೇನೆ ಕಟ್ತಾ ಇದ್ದೀನಿ. ನಾನೇನು ಎಕ್ಸ್ಟ್ರಾ ಏನು ಎಲ್ಲಿಂದ ಬಂಡವಾಳ ತಂದೇನು ಹಾಕಿಲ್ಲ, ಅದ್ರ ದುಡ್ಡು ಅದಕ್ಕೇನೆ ಹಾಕಿದ್ದೀನಿ.
ಈ ಥರ ಪೆಡಾಕ್ ಏನಕ್ಕೆ ಮಾಡ್ಕೊಂಡಿದ್ದೀರಾ?
ಸರ್ ಪೆಡಾಕ್ ಮಾಡ್ಕೊಂಡ್ರೆ ಏನಂದರೆ ಹಸುಗಳು ಫ್ರೀಯಾಗಿರ್ತವೆ, ಆರೋಗ್ಯವಾಗಿರ್ತವೆ. ಅವು ಅಂದರೆ ಓಡಾಡಬೇಕು, ಹಸುಗಳು ಎಷ್ಟು ಓಡಾಡ್ತಾವೋ ಅಷ್ಟು ಹೆಲ್ದಿಯಾಗಿರ್ತವೆ. ಚೆನ್ನಾಗಿ ಕಾಲಾಡ್ದಷ್ಟು ಅವಕ್ಕೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಅಷ್ಟೇ ನಿಂತಿತ್ತಲ್ಲೇ ನಿಂತ್ಕೊಂಡ್ರೆ ಯಾವ ಥರ ಇಲ್ಲಿ ಮಂಡಿಗಳು ನೋವು ಬರ್ತವೆ ಅವಕ್ಕೆ ಜಾಸ್ತಿ. ಹಾಗಾದ್ರೆ ಆರಾಮಾಗಿ ಅಡ್ಡಾಡ್ಕೊಂಡಿರ್ಬೇಕು, ಅವು ಮಂಡಿ ಮೇಲೆ ಮಲಗಬೇಕು, ಏಳಬೇಕು, ಕುಣಿಬೇಕು, ಎಲ್ಲದೂ ಕೂಡ ಮಾಡಬೇಕು. ನಮ್ಮ ಥರನೇ ಫ್ರೀಡಮ್ ಆಗಿರ್ಬೇಕು ಅವು. ಆ ಉದ್ದೇಶಕ್ಕೋಸ್ಕರ ಮಾಡಿದ ಆಮೇಲೆ ನಮಗೂ ಕೂಡ ಫ್ರೀ ಆಗುತ್ತೆ. ಹಸುಗಳು ಅಲ್ಲಿಂದ ಅಲ್ಲಿ ಕಟ್ಟು ಇಲ್ಲಿ ಕಟ್ಟು ಸಗಣಿ ಬಾಚಾಕೊಂಡು ನಮಗೂ ಫ್ರೀ, ನಮಗೂ ರಿಸ್ಕ್ ಆಗುತ್ತೆ. ಹಾಗೆ ಮತ್ತು ಹಸುಗಳು ಬಿಚ್ಚಿಬಿಟ್ಟಾಗ ಬೇಕಾದಾಗ ನೀರು ಕುಡಿತವೆ, ಮಂಕಂತವೆ, ನಮಗೆ ರಿಸ್ಕ್ ಕಡಿಮೆ ಆಗುತ್ತೆ. ಆ ಉದ್ದೇಶಕ್ಕೋಸ್ಕರ ಈ ಪೆಡಕನ್ನು ಮಾಡ್ಕೊಂಡು ಮಾಡ್ತಿರೋದು. ಇದು ಒಂದು 1.5-2 ಕುಂಟೆ ಆಗಿದೆ ಸರ್ ಇದು. ಸರ್ ಇದು ಹಸುಗಳಲ್ಲಿ ಸಗಣಿ ಹೆಂಗೆ ಬರುತ್ತೆ ಇದರಲ್ಲಿ ಕೂಡ ಆದಾಯ ಇದೆ. ಈಗ ನಾವು ಫಸ್ಟು ಸ್ಟಾರ್ಟಿಂಗ್ ಬಂದಾಗ ಹಸುಗಳಲ್ಲಿ 3,500-4,000 ರೂಪಾಯಿ ಲೋಡ್ ತಗೊಂತ ಇದ್ರು. ನಾವು ಏನು ಮಾಡ್ತಾಯಿದ್ರು ಇಲ್ಲಿ ಹಸುಗಳಿಗೆ ಅಂದರೆ ಇಲ್ಲಿ ಸಕ್ರಪಟ್ಟಣ ಮತ್ತು ಚಿಕ್ಕಮಗಳೂರಿಂದ ಕಾಫಿ ತೋಟ ಮತ್ತು ಅಡಿಕೆ ತೋಟ ಜಾಸ್ತಿ ಡಿಮ್ಯಾಂಡ್ ಇದೆ ಇಲ್ಲಿ. ಗೊಬ್ಬರ ಮತ್ತು ಶುಂಠಿ ಮತ್ತು ಇವರು ಬರ್ತಾರಲ್ಲ ದಾಳಿಂಬೆ ಅವರು, ದಾಳಿಂಬೆ ಅಂದರೆ ಡಿಮ್ಯಾಂಡ್ ಆಗ್ತಾ ಬಂತು. ನಾನೇಂದ್ರೆ ವರ್ಷ ವರ್ಷ 500-1,000 ರೂಪಾಯಿ ಜಾಸ್ತಿ ಮಾಡ್ಕೊತ ಬಂದಿದ್ದೀವಿ. ಇವತ್ತು ನಾನು ಪ್ರೆಸೆಂಟ್ ಏನು 4 ಲೋಡ್ ತುಂಬ್ಕೊಂಡು ಹೋಗಿದೆ, 6,200 ರೂಪಾಯಿ ಲೋಡ್ ಕೊಟ್ಟಿದ್ದೀನಿ ನಾನು. ಏನಿಲ್ಲ ವರ್ಷಕ್ಕೇನಿಲ್ಲ 1ರಿಂದ 1.25 ಲಕ್ಷ ಬರೀ ಗೊಬ್ಬರದಲ್ಲೇ ಬರುತ್ತೆ. ಈಗ 12 ಹಸುಗಳಿದ್ದಾವೆ. 12 ಹಸು ಎಲ್ಲವೂ ಕೂಡ 10 ಮೇಲೆ ಹಾಲು ಕರಿಯೋದಿವು. ಮೊದಲು ಏನು ಈಗ ಫೀಡ್ಸ್ ಕೊಡೋಕ್ಕಿಂತ ಮುಂಚೆ ಏನು ಹಾಲು ಕೊಡ್ತಾ ಇದ್ವು ಅಂದರೆ ಅವಾಗ ನಮಗೆ ಕಾಸ್ಟ್ ಆಫ್ ಪ್ರೊಡಕ್ಷನ್ ಜಾಸ್ತಿ ಬೀಳ್ತಾ ಇತ್ತು. ಈಗ ಹಸುಗಳಿಗೆ ನಾವು ಸೈಲೇಜ್ ಮೇವು ತರ್ತಾ ಇದ್ವಿ, ಮತ್ತು ರಾಗಿ ಒಣಹುಲ್ಲು ಈಗ ಒಂದು ಪೆಂಡಿಗೆ 500 ರೂಪಾಯಿ ಕೇಳ್ತಾರೆ. ಒಂದು 25-30 kg ಇರುತ್ತೆ, 30 kgನೂ ಇರಲ್ಲ, 500 ರೂಪಾಯಿ ಕೇಳ್ತಾರೆ. ಅದ್ರ ಬದಲು ಏನು ಮಾಡಿದೆ, ನಾನೇ ಕೂಡ ಒಂದು ಇದು ಮಲ್ಟಿ ಕಟ್ರನ್ನ ನಮ್ಮ ಹೊಲದಲ್ಲಿ ಹಾಕಿ ಅದನ್ನು ಒಂದು ಮಿಷಿನಲ್ಲಿ ಕಟಿಂಗ್ ಮಾಡ್ಕೊಂಬಂದು ಇಲ್ಲಿ ತಂದು ಹಾಕಂತೀವಿ. ಹಾಕಿ ಈಗ ನೋಡಿ, ಈಗ ಹಾಕಿದ್ದೀನಿ ಹಸುಗಳಿಗೆ ಮೇವನ್ನ. ಅದನ್ನು ಮೊದಲು ಏನು ಹಾಲು ಬರ್ತಾಯಿತ್ತು ಅದೇ ಹಾಲು ಬರ್ತಾಯಿದೆ. ನಮ್ಮದೇನು ಸರಾಸರಿ ಏನಿಲ್ಲ ಒಂದು ಆವ್ರೇಜ್ 60ರಿಂದ 70 ಲೀಟ್ರ್ ಒಂದು ಟೈಮಿಗೆ ಇರುತ್ತೆ ಅದು.
ನಾವು ವಿಡಿಯೋ ಮಾಡೋದು ಕೆಲವರು ಕಮೆಂಟ್ ಹಾಕ್ತಾರೆ, ಇದು ಹಸುಗಳು ಲಾಸು, ದಯವಿಟ್ಟು ಯಾರು ಮಾಡಬೇಡಿ ಅಂತ. ಅವ್ರಿಗೇನು ಹೇಳ್ತೀರಾ?
ಸರ್ ಹಸುಗಳು ಲಾಸ್ ಇಲ್ಲ, ನಾವು ಎಷ್ಟು ಪ್ರೀತಿಯಿಂದ ಸಾಕ್ತೀವಿ ಅಷ್ಟೇ ಆದಾಯ ಕೊಡ್ತಾವೆ ಸರ್ ಅವು. ನನ್ನ ಇದು ಎಷ್ಟು ಸತ್ತು ನನ್ನ ಮಕ್ಳ ಥರ ನೋಡ್ಕೊಂತ ನಾನು ಅಲ್ಲಿ ಬಂದು ನಿಂತ್ಕೊಂಡ್ರೆ ಹಸುಗಳು ಕರುಗಳು ಹೊರ್ಲುತ್ತವೆ ನಾನು ಬಂದು ನೋಡ್ತಿದ್ದಂಗೆ. ಅಂದರೆ ಖುಷಿ ನನಗೆ, ನಾನು ನೋಡಿ ಹೊರ್ಲುತ್ತಾವಲ್ಲ ಅನ್ನೋದು. ಬೇಕಾದ್ರೆ ಅಲ್ಲಿ ಬಂದು ನಿಂತ್ಕಂತೀನಿ ನೋಡಿ, ಅವು ಎರಡು ಕರುಗಳು ಕೂಡ ಇದು ಮಾಡ್ತಾನೆ ನಾನು ನೋಡಿ. ಈಗ ನಾವೆಷ್ಟು ಪ್ರೀತಿ ತೋರಿಸ್ತೀವಿ ಅಷ್ಟೇ ಕೂಡ ನೆಮ್ಮದಿಯಾಗಿರ್ತೀವಿ. ಅವು ನೆಮ್ಮದಿಯಾಗಿದ್ದಷ್ಟು ನಾವು ಚೆನ್ನಾಗಿರ್ತೀವಿ.
ಹಸುಗಳು ಯಾವತ್ತೂ ಮೋಸ ಮಾಡಲ್ಲ, ನಾವು ನೋಡ್ಕೊಳೋದ್ರ ಮೇಲೆ ಇರುತ್ತೆ.
ಹೌದು ಹೌದು. ಈಗ ನಾವು ಈಗ ಹೇಳಿದ್ನಲ್ಲ, ನಮಗೆ ಮೇಂಟೈನ್ ಮಾಡೋಕ್ಕೆ ಬರ್ದೇ ಲಾಸ್ ಐತೆ ಅಂತ ಅನ್ಬೋದು ಅಷ್ಟೇ. ನಾವು ಲೇಬರ್ ಇಟ್ಕೊಂತೀವಿ, ಲೇಬರ್ ಇಟ್ಕೊಂಡು ಅವ್ರು ಸರಿ ಮೇಂಟೈನ್ ಮಾಡಲ್ಲ. ಲೇಬರ್ ಏನು ಇರಬೇಕು ಅಂದರೆ ಸಗಣಿ ತೆಗಿಬೇಕು, ಮೇವು ಹಾಕಬೇಕು, ಅಷ್ಟು ಮಾತ್ರ. ಹಾಲು ಕರಿ ಬಿಟ್ಟು ಹೋಯ್ತು ಅಂದರೆ ನಮ್ಮ ಒಂದು 2-3 ವರ್ಷ ಕೆಚ್ಚಲು ಭಾವ ಆಗುತ್ತೆ. ಅವ್ರಿಗೆ ಏನು ಗೊತ್ತು, ಬೇಕಾದ್ರೆ ಮಾಡ್ತಾನೆ, ಇವು ನಮಗೇನಾಗಬೇಕಂತ ಸಂಬಳ ಬರಬೇಕು, ಸಂಬಳ ಇಸ್ಕೊಂತೀವಿ ಅಷ್ಟೇ ಅಂತ ಕೆಲಸ ಮಾಡ್ತಾರೆ ಅಷ್ಟೇ. ಆಳು ಮಾಡಿದ್ದು ಆಳು ಅಂತಲೇ ಹೇಳ್ತಾರಲ್ಲ, ಹಂಗೇನೆ ನಾವೇನು ಶ್ರದ್ಧೆ ಇಟ್ಟು ಮಾಡ್ತೀವಿ, ಶ್ರದ್ಧೆ ಇಟ್ಟು ಮಾಡಿದ ಕೆಲಸ ಯಾವತ್ತೂ ಕೂಡ ನಮಗೆ ಮೋಸ ಮಾಡಲ್ಲ.
ಸರ್, ಈಗ ಮೇಯ್ನು ಲಾಸ್ ಆಗ್ಬಾರ್ದಂದ್ರೆ ಏನು ಮಾಡಬೇಕು?
ಸರ್, ಮೇಯ್ನ್ ಲಾಸ್ ಆಗಬಾರ್ದು ಅಂದರೆ ನಾವು ಫೀಡ್ಸನ್ನು ಯಾವ ಥರ ಕೊಡ್ತೀವಿ, ನಾವು ಕೊಡೋ ಫೀಡಲ್ಲಿ ಇರುತ್ತೆ ಸರ್ ಅದು. ನಾವು ಮೇವು ಏನು ಕೊಡ್ತೀವಿ ಮತ್ತು ಫೀಡ್ ಏನು ಕೊಡ್ತೀವಿ ನಾವು ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾವೇನು ಚೆನ್ನಾಗಿ ನೀವೇ ತಯಾರು ಮಾಡ್ಕೊಳ್ಳಿ, ನೀವೇ ತಯಾರು ಮಾಡ್ಕೊಂಡು ಚೆನ್ನಾಗಿರೋದನ್ನು ಕೊಡಿ. ಚೆನ್ನಾಗಿರೋದನ್ನು ಕೊಟ್ಟಷ್ಟು ಅವು ಕೂಡ ಹೆಲ್ದಿಯಾಗಿರ್ತವೆ, ಹಾಲು ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಅದರಿಂದ ಯಾವುದು ಕೂಡ ಲಾಸ್ ಆಗಲ್ಲ. ನಾನು ಈ ಶೆಡ್ಡು ಮಾಡಿದ ಮೇಲೇ ನಾನು ಮಾಡಿದ್ರನ್ನು ನೋಡಿ ಸುಮಾರು ಒಂದು 6ರಿಂದ 7 ಜನ ನಮ್ಮೂರಲ್ಲಿ 10 ಹಸುಗಳು ಹಾಲು ಕಟ್ಟಿದ್ದಾರೆ, ಹಾಲು ಕರಿತಾ ಇದ್ದಾರೆ. ಫಸ್ಟು ನಾನು ಮಾಡಿದಾಗಲೂ ನನಗೂ ಕೂಡ ಲಾಸ್ ಬಂತು. ಸ್ಟಾರ್ಟಿಂಗ್ ಬಂದಾಗ ಎಲ್ಲರೂ ಮಾಡ್ತಾರೆ, ನಾನು ಮಾಡ್ತೀನಿ, ನಾನು ಮೇವು ಹಾಕ್ತೀನಿ, ಹಾಲು ಕರಿತೀವಿ, ಎಲ್ಲದೂ ಮಾಡ್ತೀವಿ. ಆದರೂ ಕೂಡ ಒಂದು ಫಸ್ಟು ಸ್ಟಾರ್ಟಿಂಗ್ ಒಂದು 40,000 ಬರ್ತಾಯಿತ್ತು ಹಾಲಿನ ಪೇಮೆಂಟು. 40,000 ಬಂದು ಫೀಡ್ಸಿಗೆ ಸರಿಯಾಗೋದು, ಫೀಡ್ಸು, ಮೇವು, ರಾಗಿಗಳು ತಗೊತಾ ಇದ್ವಿ. ಅಷ್ಟಕ್ಕೇ ಇದಾಗಿ ಮೇಲೆ ಬರ್ತಾ ಹೋಗ್ತು, ನಮಗೆ ಖರ್ಚು ಜಾಸ್ತಿ ಬರ್ತಾ ಹೋಗ್ತು. ಏನು ಈ ಥರ ಲಾಸ್ ಆಗ್ತಿದೆಯಲ್ಲ ಅಂದಾಗ ನಾವು ಯಾಕೆ ಎಲ್ಲಿ ನಾವು ಎಡವ್ತಾ ಇದೀವಿ ಅಂದಾಗ ಅವಾಗ ಸ್ವಲ್ಪ ಫೀಡ್ಸನ್ನ ಯಾವ ಥರ ಇದು ಮಾಡ್ಕೋಬೇಕು ಇದ್ರಾಗೆ ನಾವೇ ಸ್ವಂತ ಮಾಡ್ಕೊಂತ ತಯಾರು ಮಾಡಿದ್ವಿ. ಅವಾಗ ನಾವೇ ಮೆಕ್ಕೆಜೋಳ ತಂದು ನಾವೇ ಕ್ರಷಿಂಗ್ ಮಾಡ್ಕೊಂಡು ಹಾಕ್ತಾಯಿದ್ವಿ. ಆವಾಗ ನಮಗೆ ಒಂದು ಹಸುಗೆ ಒಂದು ಟೈಮಿಗೆ 1.5 ಲೀಟ್ರು, ಅಂದರೆ ಒಂದು ದಿನಕ್ಕೆ 3 ಲೀಟ್ರ್ ಹಾಲು ರೈಸ್ ಆಯಿತು ಒಂದು ಹಸುಗೆ. ಈಗ ಎಷ್ಟು 10 ಹಸುಗಳಿದ್ದಾವೆ, 12 ಹಸುಗಳಿದ್ದಾವೆ. ಇದ್ರಾಗ ಒಂದು 5ರಿಂದ 6 ಲೀಟ್ರ್, 5ರಿಂದ 6 ಹಸುಗಳು ಹಾಲು ಕೊಡ್ತಾ ಇದ್ದಾವೆ. ಎಲ್ಲವೂ ಕೂಡ 60ರಿಂದ 70 ಲೀಟ್ರು ಮ್ಯಾಕ್ಸಿಮಮ್ ಅವರೇಜ್ ಅಂತೂ ಪಕ್ಕ ಇರುತ್ತೆ. ಈಗ ಒಂದು ಹಸುಗಳು ಕರು ಆಗ್ತವೆ, ಇನ್ನೊಂದು ಡ್ರೈ ಆಗಕ್ಕೆ ಬಂದಿರುತ್ತೆ, ಕೆಲವೊಂದು ಗರ್ಭ ಧರಿಸ್ತು ಅಂದರೆ ಹಾಲು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಅದೇ ಈಗ ಇವತ್ತು 10 ಲೀಟ್ರ್ 11 ಲೀಟ್ರ್ ಹಾಲು ಕೊಡ್ತಿದೆ ಅಂದರೆ ಅದೇ ಪ್ರಮಾಣದಾಗ ಹಾಲು ಕೊಡಲ್ಲ ಅವು.
ನೀವು ಹೊರಗಡೆನೂ ಸೇಲ್ ಮಾಡ್ತಾ ಇದ್ದೀರಾ ಅದನ್ನು?
ಹಾಂ, ಹೊರಗಡೆ ಸೇಲ್ ಮಾಡ್ತೀವಿ ಅಂದರೆ ಇಲ್ಲಿಂದ ಮಂಗಳೂರು ತನಕನೂ ಕಳಿಸಿದ್ವಿ. ಈ ಕಡೆ ಚನ್ನಗಿರಿ ಕಡೆ ಆರ್ಡ್ರಿಗೆ ಬಂದಿದೆ, ಅಲ್ಲಿಗೂ ಕೂಡ ಕಳಿಸ್ಕೊಡ್ತಾ ಇದ್ವಿ. ಅಂದರೆ ಬಾಡಿಗೆ ಇದು ಮಾಡ್ತಾರೆ. ಅವಾಗ ಏನು ಮಾಡ್ತೀವಿ, ಕ್ವಾಂಟಿಟಿ ಅಂದರೆ 2-3 ಜನ ರೈತರುಗಳು ಮಿಂಗಲಾಗಿ ಇದು ಮಾಡಿದಾಗ ನಮಗೆ ಬೇಕು ಇಷ್ಟು ಸರ್ ಟನ್ ಬೇಕು ಅಂದಾಗ ಅಮೌಂಟ್ ಹಾಕ್ತಾರೆ. ಅಮೌಂಟ್ ಹಾಕಿದಾಗ ನಾವು ಟ್ರಾನ್ಸ್ಪೋರ್ಟ್ ಮಾಡಿ ಗಾಡಿಗಳನ್ನ ಇದು ಮಾಡಿಬಿಟ್ಟು ಕಳಿಸ್ಕೊಡ್ತೀವಿ.
ಸರ್, ನೀವು ಬೆಂಗಳೂರಿಂದ ಬರೋಕ್ಕೆ ಕಾರಣ ಏನು?
ಸರ್, ಬೆಂಗಳೂರು ಆ್ಯಕ್ಚುಲಿ ನಾವು ಒಂದು ಏರ್ಲೈನ್ಸ್ ಇದರಲ್ಲಿ ಟ್ರೈನಿಂಗ್ ಹೋಗಿದ್ವಿ. ನಾವು ಕಾಲೇಜು ಮುಗಿಸ್ಕೊಂಡಾಗ 2011-12ರಲ್ಲಿ ಕಾಲೇಜ್ ಮುಗೀತು ನಮ್ಮದು. ಡಿಗ್ರಿ ಮಾಡ್ತಿದ್ವಿ ಹೊಯ್ಸಳೇಶ್ವರ ಕಾಲೇಜಲ್ಲಿ. ಡಿಗ್ರಿ ಮುಗಿದಾಗ ಒಂದು ಏರ್ಲೈನ್ಸ್ ಟ್ರೈನಿಂಗ್ ಇತ್ತು ಅಂತೇಳಿ ಒಂದು ಎಕ್ಸಾಮ್ ಅಪ್ಲೈ ಮಾಡಿದ್ವಿ. ಅದರಲ್ಲಿ ನಾಗ್ಪುರಲ್ಲಿ ಟ್ರೈನಿಂಗ್ ಹೋದ್ವಿ. ಅಮೌಂಟ್ ಕಟ್ಸ್ಕೊಂಡು ಎಲ್ಲ ಮಾಡಿ ಒಂದು 2 2.25 ಲಕ್ಷ ಆ ಟೈಮಲ್ಲೇ ಕಟ್ಟಿ 2.5 ಲಕ್ಷ ಖರ್ಚಾಗಿತ್ತು. ಲಾಸ್ಟ್ ಟೈಮ್ ಕೆಲಸ ಇದು ಮಾಡಬೇಕಿದ್ರೆ ಮೋಸ ಮಾಡಿಬಿಟ್ರು ನಮಗೆ, ಕೆಲಸ ಕೊಡಲಿಲ್ಲ, ಏನಿಲ್ಲ, ಸುಮ್ಮನೆ ದುಡ್ಡು ಕಟ್ಟರೆ ವೇಸ್ಟ್ ಆಗೋಯ್ತು. ನಾವು ಅದೇ ಒಂದು ಬೇಜಾರಾಗಿದ್ದಾಗ ಕೆಲಸ ಮಾಡ್ತಾಯಿದ್ವಿ. ಹಂಗೇ ಬೆಂಗಳೂರಿಂದ ಡೆಲ್ಲಿಗೆ ಹೋದ್ವಿ. ಓಂಕಾರಿ TD ಅನ್ನೋ ಒಂದು ಕಂಪ್ನಿಲಿ ಅಲ್ಲೊಂದು ವರ್ಷ ಡೆಲ್ಲಿನಲ್ಲಿ ವರ್ಕ್ ಮಾಡಿದ್ವಿ. ಅಲ್ಲಿ ನನಗೆ ಯಾಕೋ ಮನಸ್ಸು ಅಷ್ಟು ಬರ್ತಿರಲಿಲ್ಲ, ಇಲ್ಲೇ ಇರಬೇಕು, ಇಲ್ಲೇ ಮಾಡಬೇಕು ಅಂತ. ನನಗೆ ಹಳ್ಳಿ ಕಡೆನೇ ಎಳೀತಾ ಇತ್ತು ಮನಸ್ಸು ಯಾವಾಗ್ಲೂ. ನಾನು ಕಾಲೇಜ್ ಡೇಸಲ್ಲಿದ್ದಾಗಲೇ ಬಿಸ್ನೆಸ್ ಮಾಡಬೇಕು ಅನ್ನೋ ಉದ್ದೇಶ ಇತ್ತು ನನಗೆ. ಯಾವಾಗಿಂದ ಕೆಲ್ಸಕ್ಕೆ ಹೋದಾಗಂತೂ ಕೆಲಸ ಮಾಡೋಕ್ಕೆ ಆಗ್ತಿರಲಿಲ್ಲ, ಬೆಂಗಳೂರಾಗಿದ್ದಾಗಲೂ ಅಷ್ಟೇ, ಅಲ್ಲೂ ಅಷ್ಟೇ. ಸೊ ಏನು ಈ ಥರ ಆಗ್ತಿದೆ ಅಂತೇಳಿ ಹಳ್ಳಿ ಕಡೆ ಬಂದ್ವಿ. ಹಳ್ಳಿ ಕಡೆ ಬಂದಾಗ ಸ್ಟಾರ್ಟಿಂಗ್ ಭಾರಿ ಕಷ್ಟ ಇತ್ತು ನಮ್ಮದು. ಒಂದು 4 ಹಸುಗಳು ಇದ್ದು ಅಷ್ಟೇ. ಬೋರ್ಗಳೆಲ್ಲ ನಮ್ಮ ಬ್ರದರು ಮತ್ತು ನಮ್ಮ ತಂದೆ ತಾಯಿ ಎಲ್ಲ ತರಕಾರಿ ಎಲ್ಲ ಬೆಳೀತಾಯಿದ್ರು.
ಆ ಟೈಮಲ್ಲಿ ತುಂಬ ಕ್ರಿಟಿಕಲ್ ಇತ್ತು ಪೊಸಿಷನ್ನು. ನಾನು ಬಂದಾಗ ಅಲ್ಲಿ ಕೆಲಸ ಬಿಟ್ಟು ಬಂದೆ, ಇಲ್ಲಿ ಏನು ಮಾಡೋದು ಅನ್ನೋ ಗೊತ್ತಾಗಲಿಲ್ಲ. ಸುಮ್ಮನೆ ನೋಡ್ಕೊಂಡಿದ್ದು. ಮನೇಲಿ ಒಂದು 3 ಹಸುಗಳಿತ್ತು ಸ್ಟಾರ್ಟಿಂಗು. ಅದು ಅಂದರೆ ಇದೊಂದು, ಇನ್ನೊಂದು ಹಸು ಇತ್ತು. ಇವೆರಡು ಕರುಗಳು ಪಡ್ಡೆಗಳು, ಇದ್ರ ಅಮ್ಮ ಒಂದಿತ್ತು. ಅದು ನಾನು ಬಂದಾಗ ಒಂದು ಇನ್ನು ಕರು ಹಾಕಿದ ಟೈಮಿಗೆ ಅದು ಗರ್ಭಕೋಶ ಎಲ್ಲ ಆಚೆ ಬಂದ್ಬಿಟ್ಟು ತೀರೋಗ್ಬಿಡ್ತದು ಹಸು. ಹಸು ತೀರೋದಾಗ ಈ 3 ಕರುಗಳು ಅದ್ರದ್ದು ಏನು ತಳಿ ಇದ್ದು, ಇದ್ರ ಅಕ್ಕ ತಂಗಿ 3, ಇದು ಸೆಂಟ್ರದೊಂದು ಉಳ್ಕೊಂಡಿತ್ತು ಅಷ್ಟೇ. ಅವಾಗ ಏನಾಯಿತು, ಏನು ಈ ಥರ ಆಗ್ತಿದೆಯಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದು ಅದು ತೀರೋಗ್ಬಿಡ್ತು ಹಸುನು. ಹಸು ತೀರೋದಾಗ ಭಾರಿ ಜೀವನ ಭಾರಿ ಕಷ್ಟ ಆಯಿತು. ನಾನು ಬೆಂಗಳೂರಿಂದ ಬಿಟ್ಟು ಬಂದ್ಬಿಟ್ಟೆ, ಏನು ಮಾಡೋದು ಅನ್ನೋದು ಗೊತ್ತಾಗದೆ ಒಂದು ತಿಂಗಳು ಸುಮಾರು ಒಂದು ವರ್ಷ ಅಲ್ಲಿ ಜಮೀನಲ್ಲೇ ಕೆಲಸ ಮಾಡ್ಕೊಂಡು ತರಕಾರಿ ಎಲ್ಲ ನಾವು ಬೆಳೆದು ಬೆಳೆದು ಅದು ಯಾಕೋ ಸರಿ ಆಗಲಿಲ್ಲ. ಆಮೇಲೆ ಭಾರಿ ಅಂದರೆ ತರಕಾರಿ ಎಲ್ಲರೂ ಮಾಡ್ತಾರೆ ಅಂದಷ್ಟು ನಾವು ಮಾಡಿದ್ವಿ, ಎಲ್ಲೂ ಕೂಡ ತರಕಾರಿ ಕೈ ಹಿಡಿಲ್ಲ. ನಮ್ಮ ಬ್ರದರ್ಗೂ ಅಷ್ಟೇ ಇದಾಯಿತು, ನಮ್ಮ ತಂದೆಯವರು ಕೂಡ ಮಾಡಿದ್ರು ಒಂದು 20-30 ವರ್ಷದಿಂದ, ನಮಗೂ ಕೂಡ ತರಕಾರಿ ಕೈ ಹಿಡಿಲ್ಲ. ನಾನು ಈಗ ಇದನ್ನೇ ಯಾಕೆ ಹೈನುಗಾರಿಕೆನ ಒಂದು ಮಾಡ್ಕೋಬಾರ್ದು ಅನ್ನೋ ಇದರಲ್ಲಿ ಈ 3 ಹಸುಗಳಿದ್ದು, ಅದಾದಮೇಲೆ ಒಂದು 2 ಹಸುಗಳು ತೊಗೊಂಬಂದು, 2 ಹಸುಗಳು ತೊಗೊಂಬಂದ್ಮೇಲೆ ಒಂದು 5 ಆಯಿತು, 3 ಇದ್ದವು 5 ಮಾಡ್ಕೊಂಡ್ವಿ. ಅವಾಗಿಂದ ನಮಗೆ ಇಂಪ್ರೂವ್ಮೆಂಟ್ ಆಗ್ತಾ ಬಂತು. ಅದಾದಮೇಲೆ ಒಂದು ಮನೆ ಕಟ್ಕೊಂಡೆ ನಾನು. ಫಸ್ಟ್ ಒಂದು ಹಳೆ ಮನೆ ಇತ್ತು. ಹಳೆ ಮನೆ ಏನಾಯಿತು ಅಂದರೆ, ನಮ್ಮದು ಒಂದು ಹಳೆ ಮನೆ ಪಕ್ಕದಲ್ಲಿ ಒಂದು ಮನೆ ಇತ್ತು, ಅವ್ರದ್ದು ಕೆಡವಿದ ಮೇಲೆ ಮಳೆ ನೀರು ಬಿದ್ದುಬಿಟ್ಟು ನಮ್ಮ ಮನೆಯೂ ಬಿದ್ದೋಗ್ಬಿಡ್ತು. ಆ ಟೈಮಲ್ಲಿ ಇರೋಕ್ಕೆ ಜಾಗ ಇಲ್ದಂಗೆ ಆಗೋಯ್ತು. ನಾನು ಆ ಟೈಮಲ್ಲಿ ಬೆಂಗಳೂರಿಂದ ಬಿಟ್ಟು ಬಂದಿದ್ದೆ. ಏನು ಮಾಡೋದು ಗೊತ್ತಾಗದೆ ಬೇರೆ ಮನೇಲಿದ್ವಿ. ಕೊನೆಗೆ ಒಂದು ನಮ್ದಾಗ ಒಂದು ಚಿಕ್ಕದಾಗ ಒಂದು ಮನೆ ಕಟ್ಕೊಂಡ್ವಿ. ಮನೆ ಕಟ್ಕೊಂಡು ಈ ಹಸುಗಳು ಒಂದು 3 ಇದ್ದು ಅಷ್ಟೇ, ಬಂದು ಈ ಪಡ್ಡೆ ಕರುಗಳು ಅಷ್ಟೇ ಅವಾಗಿದ್ದವು. ಈ 3 ಕರುಗಳನ್ನ ಅವು ಹಾಲು ಕೊಡ್ತಿರ್ಲಿಲ್ಲ. ಅವಾಗ ಒಂದು ಸಪ್ರೇಟ್ ಇರಲಿ ಅಂತಲೂ ಒಂದು ಹಸು ತಂದು, ಆ ಕಡೆ ಇದೆ ಹಸು ತಂದ್ವಿ. ಅದಾದಮೇಲೆ ಇನ್ನೊಂದು ಹಸು ತಂದು ಅದನ್ನು ಸೇಲ್ ಮಾಡಿದ್ವಿ. ಆಮೇಲೆ ಅದಾದಮೇಲೆ ಗ್ರೋತ್ ಆಗ್ತಾ ಹೋಗ್ತು. ಯಾವುದು ಕೂಡ ಹಸುಗಳಲ್ಲಿ ನಮಗೆ ಯಾವುದು ಕೂಡ ಲಾಸ್ ಆಗಲಿಲ್ಲ. ಇದರಿಂದ ನಮಗೆ ಕೈ ಹಿಡ್ದಿರೋದಂದ್ರೆ ಹಸುಗಳಿಂದಾನೆ. ಹಸುಗಳಿಂದ ಒಂದು ಮನೆ ಕಟ್ಕೊಂಡು, ಮನೆ ಕಟ್ಟಿ ಒಂದು 2 ವರ್ಷಕ್ಕೇ ನಾನು ಈ ಶೆಡ್ಗಳೆಲ್ಲ ಮಾಡಿ ಒಂದು ಹೆಚ್ಚು ಕಮ್ಮಿ 30 ಲಕ್ಷ ಬಂಡವಾಳ ಹಾಕಿದ್ದೀನಿ ಫ್ಯಾಕ್ಟ್ರಿಗೆ ಎಲ್ಲದಕ್ಕೂ. ಈ ಹಸುಗಳನ್ನು ಕೂಡ ಮಾಡ್ಕೊಂಡು ಮೇಂಟೈನ್ ಮಾಡ್ತಾಯಿದ್ದೀವಿ ನಾವಿಲ್ಲಿ.
ನೀವು ಹಸುವಿಂದನೇ ಇಷ್ಟೊಂದೆಲ್ಲ ಮಾಡಿದ್ದು?
ಹೌದು ಸರ್.